ಎಲ್ರಿಗೂ ನಮಸ್ತೆ, ನಾನು ಮಧುರ. ಹೂವಿನ ಗಿಡಗಳಲ್ಲಿ ಗಿಡ ತುಂಬ ಹೂಗಳನ್ನು ಕಾಣ್ತೇವೆ. ಹಾಗೆ ತರಕಾರಿ ಗಿಡಗಳಿಂದ ಕೊಯ್ದಂತಹ ಬುಟ್ಟಿ ತುಂಬ ತರಕಾರಿಯನ್ನು ಕೂಡ ನೋಡ್ತೇವೆ. ಅದೇ ರೀತಿಯಾಗಿ ಹಣ್ಣಿನ ಗಿಡಗಳಲ್ಲಿ ಬೆಳೆದಂತಹ ಹಣ್ಣನ್ನು ಕೂಡ ನಾವು ಕೊಯ್ದಾಗ ನಮಗೆ ಖುಷಿ ಆಗ್ತದೆ ನಿಜ. ಆದರೆ ಈ ಪ್ರತಿಯೊಂದು ಗಿಡಗಳನ್ನು ಬೆಳೆಸುವುದು ನೋಡುವಾಗ ಎಷ್ಟು ಸುಲಭ ಅಂತ ಕಾಣ್ತದೆ, ಆದರೆ ಬೆಳೆಸುವುದಕ್ಕೆ ಪ್ರಾರಂಭ ಮಾಡಿದರೆ ಖಂಡಿತ ಅಷ್ಟೇ ಕಷ್ಟ ಇರ್ತದೆ. ಯಾಕಂದರೆ ಯಾವುದೇ ಒಂದು ಗಿಡವನ್ನು ಬೆಳೆಸಲಿಕ್ಕೆ ಅದಕ್ಕೆ ಮಣ್ಣು ಚೆನ್ನಾಗಿರಬೇಕು, ಕೊಡುವಂತಹ ನೀರು ಕೂಡ ಸರಿಯಾದ ಕ್ರಮದಲ್ಲಿ ಇರಬೇಕು, ಗೊಬ್ಬರವನ್ನು ಆವಾಗ ಆವಾಗ ಬೇಕಾದಾಗ ಕೊಡ್ತಾ ಇರಬೇಕು, ಅದು ಕೂಡ ಗಿಡಕ್ಕೆ ಹೊಂದಿಕೊಂಡು ನಾವು ಕೊಡ್ತಾ ಇರಬೇಕು. ಅದೇ ರೀತಿ ವಾತಾವರಣ ಕೂಡ ನಮಗೆ ಕೈ ಜೋಡಿಸಬೇಕು. ಇಲ್ಲದೇ ಇದ್ದರೆ ನಾವು ಬೆಳೆಸುವಂತಹ ಗಿಡದ ನಾವು ಅದರ ಮೇಲೇನು ಅಪೇಕ್ಷೆ ಇಟ್ಟಿರ್ತೇವೆ ಅದು ಖಂಡಿತ ನಮಗೆ ಸಿಗಲಿಕ್ಕೆ ಸಾಧ್ಯ ಇಲ್ಲ. ಇದೆಲ್ಲದರ ನಡುವೆ ನಮಗೆ ಮುಖ್ಯವಾಗಿ ಬೇಕಾದ್ದು ನಮ್ಮಲ್ಲಿರುವಂತಹ ತಾಳ್ಮೆ ಹಾಗೆ ಡೆಡಿಕೇಶನ್. ನಾವು ಪ್ರತಿನಿತ್ಯ, ಅದು ಬೆಳಗ್ಗೆ ಇರಬಹುದು ಅಥವಾ ಸಂಜೆ ಹೊತ್ತಿನಲ್ಲಿರಬಹುದು, ಒಂದು ಹೊತ್ತು ನಾವು ಗಿಡಕ್ಕೋಸ್ಕರ ಸಮಯವನ್ನು ಮುಡಿಪಾಗಿ ಇಡಲೇಬೇಕು. ಇಲ್ಲದೇ ಇದ್ದರೆ ಇವತ್ತು ನೋಡಿದಂತಹ ಗಿಡ ತುಂಬ ಎಲೆಗಳು ನಾಳೆ ಬೆಳಗ್ಗೆ ಎದ್ದು ನೋಡುವಾಗ ಒಂದೇ ಒಂದು ಎಲೆ ಇಲ್ಲದೇ ಇರುವಂತಹ ಸಂದರ್ಭ ಕೂಡ ಗಮನಿಸಬಹುದು ನಾವು. ಯಾಕೆ ಹೇಳಿದರೆ ನಾವು ಬೆಳೆಸುವುದಕ್ಕೆ ಎಷ್ಟು ಕಷ್ಟಪಡ್ತೇವೆ ಅಷ್ಟೇ ಫಾಸ್ಟಾಗಿ ಬೇರೆ ಬೇರೆ ಕೀಟಗಳು ಅಥವಾ ಯಾವುದಾದ್ರೂ ರೋಗವನ್ನು ಉಂಟು ಮಾಡುವಂತಹ ಜೀವಿಗಳು ಅದರ ಮೇಲೆ ಅಟ್ಯಾಕ್ ಮಾಡ್ತಾನೇ ಇರ್ತದೆ. ಗಿಡಗಳನ್ನು ಬೆಳೆಸುವಂತಹ ಅನೇಕರ ರುಚಿ ಅಂದರೆ ಟೇಸ್ಟ್ ತುಂಬ ಬದಲಾಗಿರ್ಬೋದು. ಕೆಲವರು ತುಂಬ ಆರ್ಗನೈಸ್ಡ್ ಆಗಿ ನೀಟಾಗಿ ಕಟ್ ಮಾಡಿ ಬೇರೆ ಬೇರೆ ಶೇಪ್ಗಳನ್ನು ಕೊಡುವಂತಹ ಕ್ರೋಟನ್ ಗಿಡಗಳನ್ನು ಬೆಳೆಸಲಿಕ್ಕೆ ಇಷ್ಟಪಡ್ಬೋದು. ಮನೆಯ ಸುತ್ತಮುತ್ತ ಒಂದು ಚೆನ್ನಾಗಿ ಕಾಣುವಂತಹ ಆ್ಯಂಬಿಯನ್ಸನ್ನು ಕ್ರಿಯೇಟ್ ಮಾಡ್ಬೋದು. ಅದೇ ನನ್ನಂಥವರು ಸಾಕಷ್ಟು ರೀತಿಯ ಗಿಡಗಳನ್ನು ಕಲೆಕ್ಟ್ ಮಾಡೋದ್ರ ಜೊತೆಗೆ ಒಂದಿಷ್ಟು ತರಕಾರಿ ಗಿಡಗಳನ್ನು ಕೂಡ ಬೆಳೆಸುವುದಕ್ಕೆ ಸಮಯವನ್ನು ಹೊಂದಿಸಿ ಇಡಬೇಕಾಗ್ತದೆ. ಆದ್ದರಿಂದ ನಾವು ಬೇಕಾದಷ್ಟು ಹೂ ಗಿಡಗಳನ್ನು ಬೆಳೆಸಿದರೂ ಕೂಡ ಅದನ್ನು ನೀಟಾಗಿ ಆರ್ಗನೈಸ್ ಮಾಡಿ ಅದನ್ನು ಚೆನ್ನಾಗಿ ಕಾಣುವಂತೆ ಇಟ್ಕೊಳ್ಳಿಕ್ಕೆ ತುಂಬ ಶ್ರಮ ಬೇಕು. ಹೂ ಬಿಡುವಂತಹ ಗಿಡಗಳನ್ನು ಬೆಳೆಸುವುದಕ್ಕೆ ನಮಗೆ ಮಾಮೂಲಾದಂತಹ ಕ್ರೋಟನ್ ಗಿಡ ಬೆಳೆಸುವುದಕ್ಕಿಂತ ಹೆಚ್ಚು ಸಮಯವನ್ನು ಕೂಡ ನಾವು ಅದಕ್ಕೆ ಕೊಡಬೇಕಾಗ್ತದೆ. ಯಾಕಂದರೆ ಕ್ರೋಟನ್ ಗಿಡಕ್ಕೆ ಗೊಬ್ಬರ ಒಂದು ಸಲ ಕೊಡದಿದ್ದರೂ ಏನು ಸಮಸ್ಯೆ ಆಗೋದಿಲ್ಲ. ಅದೇ ನಾವು ಹೂವಿನ ಗಿಡಕ್ಕಿರಬಹುದು, ತರಕಾರಿ ಗಿಡಕ್ಕಿರಬಹುದು, ಸಮಯಕ್ಕೆ ಸರಿಯಾಗಿ ಹುಲ್ಲನ್ನು ತೆಗೆಯುವುದಿರ್ಬೋದು ಅಥವಾ ಅದಕ್ಕೆ ಕೀಟನಾಶಕಗಳನ್ನು ಸ್ಪ್ರೇ ಮಾಡೋದಿರ್ಬೋದು, ಅಲ್ಲ ನಾವು ಗೊಬ್ಬರವನ್ನು ಕೊಡೋದಿರ್ಬೋದು, ಇದು ಆಗಲೇಬೇಕು. ಇಲ್ಲದೇ ಇದ್ದರೆ ನಾವು ಗಿಡ ತುಂಬ ಏನು ತರಕಾರಿಗಳನ್ನು ಎಕ್ಸ್ಪೆಕ್ಟ್ ಮಾಡ್ತೇವೆ ಅದು ಖಂಡಿತ ನಮಗೆ ಸಿಗುವುದಕ್ಕೆ ಸಾಧ್ಯ ಇಲ್ಲ. ಇದೆಲ್ಲದರ ಅರ್ಥ ಆಗುವಂಥದ್ದು ಈ ಹವ್ಯಾಸವನ್ನು ಸ್ವಲ್ಪವಾದರೂ ಬೆಳೆಸಿಕೊಂಡವರಿಗೆ ಮಾತ್ರ ಅನ್ನೋದು ನನ್ನ ಅಭಿಪ್ರಾಯ. ಯಾಕಂದರೆ ನಮ್ಮ ಗಿಡದಲ್ಲಿ ಬೆಳೆದಂತಹ ಒಂದೊಂದು ತರಕಾರಿಗಳನ್ನು, ಒಂದೊಂದು ಹೂಗಳನ್ನು ಕೊಯ್ಯುವಾಗ ಕೂಡ ನಮಗೆ ಆಗುವಂತಹ ತೃಪ್ತಿ, ಸಂತೋಷ ಅದೊಂದು ಬೇರೆ. ಅದಕ್ಕೋಸ್ಕರವೇ ಎಷ್ಟೇ ಸಮಯ ಇಲ್ಲದಿದ್ದರೂ ಕೂಡ ಸ್ವಲ್ಪ ಬಿಡುವು ಮಾಡಿಕೊಂಡು ನಾವು ಈ ಎಲ್ಲ ಕೆಲಸವನ್ನು ಮಾಡ್ತಾ ಇರ್ತೇವೆ. ಇದರ ಬಗ್ಗೆ ನೀವೇನು ಹೇಳ್ತೀರಿ?